ನಮಸ್ಕಾರ, welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಅನೇಕ ವಿಷಯಗಳಲ್ಲಿ ಆಳವಾದ ಆಸಕ್ತಿ, ಉದ್ಯೋಗ ಸ್ಥಾನದಲ್ಲಿ ಹೆಚ್ಚುವರಿಯಾಗಿ ಹೊಸಬರಿಗೆ ಮಾರ್ಗದರ್ಶನ, ಉದ್ಯೋಗದ ಜೊತೆಯಲ್ಲಿ ಪೂರಕ ಆದಾಯದ ಮಾರ್ಗದ ಪರಿಶೀಲನೆ, ವಸ್ತ್ರಕ್ಕೆ ಸಂಬಂಧಪಟ್ಟ ವ್ಯವಹಾರದಲ್ಲಿ ಯಶಸ್ಸು. ವೃಷಭ ರಾಶಿ. ಚೆನ್ನಾಗಿ ಯೋಚಿಸಿಯೇ ಕಾರ್ಯವನ್ನು ಆರಂಭಿಸಿ. ಉದ್ಯೋಗ ಸ್ಥಾನದಲ್ಲಿ ಪ್ರೋತ್ಸಾಹದ ವಾತಾವರಣ ಇದೆ. ಉತ್ತರದ ಕಡೆಯಿಂದ ಶುಭವಾರ್ತೆ ಇರುತ್ತದೆ. ಹಿರಿಯ ಉದ್ಯಮಿಗಳಿಗೆ ಸಾಮಾಜಿಕರಿಂದ ಪುರಸ್ಕಾರ, ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ಬಿಡುವಿಲ್ಲದ ವ್ಯಾಪಾರ. ಮಿಥುನ ರಾಶಿ. ಆಧ್ಯಾತ್ಮಿಕ ಸಾಧನೆಯಿಂದ ಧೈರ್ಯ ಸ್ಥೈರ್ಯ ವೃದ್ಧಿ, ಉದ್ಯೋಗದಲ್ಲಿ ಪ್ರತಿಭೆ, ಅನುಭವಕ್ಕೆ ಮನ್ನಣೆ, ಸ್ವಂತ ಉದ್ಯಮ ಕ್ರಮವಾಗಿ ಅಭಿವೃದ್ಧಿ, ಪ್ರಾಚೀನ ವಿದ್ಯೆ ಕಲಿಯುವ ಆಸಕ್ತಿ, ಪರಿಸರ ರಕ್ಷಣಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳಲು ಆಹ್ವಾನ, ಕೃಷಿ ಭೂಮಿ ಕೊಳ್ಳಲು ಸಂಕಲ್ಪ. ಕಟಕ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಹಿತಶತ್ರುಗಳ ಬಾಧೆ, ಸ್ವಂತ ಉದ್ಯಮಕ್ಕೆ ಪೈಪೋಟಿಯ ಸಮಸ್ಯೆ, ವಸ್ತ್ರ ವ್ಯಾಪಾರಿಗಳಿಗೆ ಆದಾಯ ತೆರಿಗೆ ಭೀತಿ, ಆರೋಗ್ಯ ವೃದ್ಧಿಗೆ ಯೋಗ, ಪ್ರಾಣಾಯಾಮ, ಧ್ಯಾನ ಕಲಿಕೆ, ನ್ಯಾಯಾಲಯ ವ್ಯವಹಾರದಲ್ಲಿ ಸಾಕಷ್ಟು ಜಯ. ಇನ್ನು ಸಿಂಹರಾಶಿ. ಕಾರ್ಯದ ಹಿಂದೆ ಸಮರ್ಪಣಾ ಭಾವ ಇದ್ದಾಗ ಭಗವದ್ ಅನುಗ್ರಹ ಖಚಿತವಾಗಿರುತ್ತದೆ. ಉದ್ಯೋಗ ಸ್ಥಾನದಲ್ಲಿ ಕೀರ್ತಿದೆ, ಉದ್ಯಮದ ಪ್ರಗತಿ ಅಡ್ಡಿಯಾದ ಸಮಸ್ಯೆಗಳ ನಿವಾರಣೆ ಇರುತ್ತದೆ. ಉತ್ಪನ್ನಗಳ ಜನಪ್ರಿಯತೆ ವೃದ್ಧಿ, ಉದ್ಯೋಗಾಸಕ್ತರಿಗೆ ಹೊಸ ಅವಕಾಶಗಳು ಗೋಚರ. ಕನ್ಯಾ ರಾಶಿ. ಸ್ವಪ್ರಯತ್ನದಿಂದ ಆತ್ಮಬಲ ವೃದ್ಧಿ, ಉದ್ಯೋಗ ಸ್ಥಾನದಲ್ಲಿ ಹಿತಕರ ವಾತಾವರಣ, ವಾಹನ ಉದ್ಯಮಿಗಳಿಗೆ ಆದಾಯ ವೃದ್ಧಿ, ಸಟ್ಟ ವ್ಯವಹಾರದಲ್ಲಿ ನಷ್ಟ, ಬಾಲ್ಯದ ಒಡನಾಡಿಯ ಅನಿರೀಕ್ಷಿತ ಭೇಟಿ, ಬಂಧುಗಳ ಆಗಮನ, ಮನೆಯಲ್ಲಿ ಶುಭ ಕಾರ್ಯ, ಹಿರಿಯರು ಗೃಹಿಣಿಯರು ಮಕ್ಕಳಿಗೆ ಸಮಾಧಾನದ ವಾತಾವರಣ. ತುಲಾರಾಶಿ. ಹಿರಿಯರೊಂದಿಗೆ ತಪ್ಪಿ ಹೋಗಿದ್ದ ಸಂಪರ್ಕ ಪುನರಾರಂಭ, ನಿರೀಕ್ಷಿಸಿದಂತೆ ಹಿರಿಯರ ಭೇಟಿ, ಉದ್ಯೋಗದಲ್ಲಿ ಪ್ರತಿಭೆಗೆ ಪುರಸ್ಕಾರ, ಗಣೇಶನ ಪ್ರಾರ್ಥನೆಯಿಂದ ಅನುಕೂಲ, ಮನೆಯಲ್ಲಿ ವರ್ಷಾವಧಿ ದೇವತಾ ಕಾರ್ಯಕ್ಕೆ ಸಿದ್ಧತೆ, ಮಕ್ಕಳ ಭವಿಷ್ಯದ ಚಿಂತನೆ. ಇನ್ನು ವೃಶ್ಚಿಕ ರಾಶಿ. ದೇಹ ಮನಸ್ಸುಗಳ ಮೇಲೆ ಹವಾಮಾನದ ವ್ಯತ್ಯಾಸವಾಗಿ ಪರಿಣಾಮ ಇರುತ್ತದೆ. ಉದ್ಯೋಗ ನಿರ್ವಹಣೆಯಲ್ಲಿ ಮಂದಗತಿಯಲ್ಲಿ ಸರ್ಕಾರಿ ಉದ್ಯೋಗಿಗಳಿಗೆ ಆನಂದ ಇರುತ್ತೆ. ವಾಹನ ಬಿಡಿಭಾಗ ಮಾರಾಟಗಾರರಿಗೆ ಲಾಭ, ಅವಿವಾಹಿತರಿಗೆ ವಿವಾಹದ ಯೋಗ, ಮುಖ್ಯವಾಗಿ ಹಿರಿಯರ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಧನುರಾಶಿ. ನಿರಂತರ ಶ್ರಮ ಹಾಗೂ ಪ್ರತಿಭೆಯ ಬಳಕೆಗೆ ಸೂಕ್ತ ಕಾಲ ಪ್ರಾಪ್ತಿ, ಸಹೋದ್ಯೋಗಿಗಳಿಂದ ಗೌರವದ ನಡವಳಿಕೆ, ತಾಯಿಯ ಕಡೆಯ ಹಿರಿಯ ಬಂಧುಗಳ ಭೇಟಿ, ಸ್ವಂತದ ಚಿಕ್ಕ ಉದ್ಯಮದ ಬೆಳವಣಿಗೆ ಆರಂಭ, ಸಮಾಜದ ಕಿರಿಯರಿಗೆ ಮಾರ್ಗದರ್ಶನ ಕೊಡುವ ಅವಕಾಶ. ಇನ್ನು ಮಕರ ರಾಶಿ. ಏಳುವರಿ ಶನಿಯ ಬಾಧೆ ಕೊನೆಯ ಹಂತದಲ್ಲಿ ಕೆಲವು ಅನಿರೀಕ್ಷಿತ ಅನುಭವಗಳು, ಸಹಾಯ ಮಾಡುವ ಮನಸ್ಸಿನ ಹೊಸಬರ ಪರಿಚಯ, ವಸ್ತ್ರ, ಸಿದ್ಧ ಉಡುಪು, ಆಭರಣ, ಪಾದರಕ್ಷೆ, ಶೋಕಿ ಸಾಮಗ್ರಿ ವ್ಯಾಪಾರಿಗಳಿಗೆ ನಿರೀಕ್ಷೆ ಮೀರಿ ಲಾಭ. ಕುಂಭರಾಶಿ. ಹೆಚ್ಚು ಕಡಿಮೆ ಮಿಶ್ರ ಫಲಗಳ ದಿನ. ಉದ್ಯೋಗದಲ್ಲಿ ಕೆಲಸದ ಒತ್ತಡ, ಸಂಸಾರದ ಜವಾಬ್ದಾರಿ ನಿರ್ವಹಣೆಯಲ್ಲಿ ಯಶಸ್ವಿ, ಕೃಷಿ ಭೂಮಿ ವಿಸ್ತರಣೆ ಕ್ರಮ ಆರಂಭ, ಗ್ರಾಹಕರ ಬೇಡಿಕೆಗೆ ಸ್ಪಂದಿಸಲು ವಿಶೇಷ ಶ್ರಮ, ಸಮಾಜ ಸೇವೆಗೆ ಹೊಸ ಅವಕಾಶ ಅನ್ವೇಷಣೆ. ಇನ್ನು ಕೊನೆಯದಾಗಿ ಮೀನರಾಶಿ. ಗುರು ದೇವತಾನುಗ್ರಹ ವಿಶೇಷವಾಗಿರುವಂತಹ ದಿನ. ಉದ್ಯೋಗದಲ್ಲಿ ಸಂತೃಪ್ತಿ, ಅನಿರೀಕ್ಷಿತ ವ್ಯಕ್ತಿಗಳಿಂದ ಸಕಾರಾತ್ಮಕ ಸ್ಪಂದನ, ಅಪೇಕ್ಷಿತ ಕಾರ್ಯಗಳ ನೆರವೇರಿಕೆ, ವ್ಯವಹಾರದ ಸಂಬಂಧ ಸಣ್ಣ ಪ್ರಯಾಣದ ಸಾಧ್ಯತೆ, ಭವಿಷ್ಯದ ಯೋಜನೆಯ ನೀಲನಕ್ಷೆ ತಯಾರಿ, ಸಮಾಜದ ಕಾರ್ಯಗಳ ಹೊಣೆಗಾರಿಕೆ ಮುಂದುವರಿಕೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.